ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ವೆಂಕಟೇಶ್ ಪ್ರಸಾದ್ ಆಯ್ಕೆಯಾಗಿದ್ದಾರೆ. ಕೆಎಸ್ಸಿಎ ಅಧ್ಯಕ್ಷರಾಗಿದ್ದಾರೆ ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್. ಚಿನ್ನಸ್ವಾಮಿಯಲ್ಲಿ ಇನ್ನು ಮುಂದೆ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ ನೂತನ ಅಧ್ಯಕ್ಷ ಮಾಜಿ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್. ಚಿನ್ನಸ್ವಾಮಿಯಲ್ಲಿ ಇನ್ಮುಂದೆ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ. ಆಯ್ಕೆ ಆಗ್ತಾ ಇದ್ದಂಗೆ ವೆಂಕಟೇಶ್ ಪ್ರಸಾದ್ ಅವರ ಮೊದಲ ಮಾತಿದು. ಇನ್ನು ಮುಂದೆ ಚಿನ್ನಸ್ವಾಮಿಯಲ್ಲಿ ಅಂದ್ರೆ ರಾಜ್ಯದ ಕ್ರಿಕೆಟ್ನಲ್ಲಿ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ.
ಮೆಂಬರ್ಸ್ಗೆ ಚೇಂಜ್ ಬೇಕಾಗಿತ್ತು ಇಲ್ಲಿ. ಯಾಕೆಂದ್ರೆ ಯುನೋ ಲಾಸ್ಟ್ ಒಂದು ಆ, ಒಂದು ಲಾಸ್ಟ್ ಮೂರು ವರ್ಷದಲ್ಲಿ ಏನೇನು ಆ, ಮ್, ಅನಾಹುತಗಳಾಯ್ತೋ, ಅದು ಯಾವ ತರ ಅನಾಹುತ ಅಂತಂದ್ರೆ ನಾನು ಬರೀ ಕಾಲು ತುಳಿದ ಮ- ಮ- ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಕ್ರಿಕೆಟ್ ನಲ್ಲಿ ಕೂಡ ಅಷ್ಟೇ ಅಷ್ಟೇ ಅನಾಹುತ. ಕ್ರಿಕೆಟ್ ನಲ್ಲಿ ಸ್ಟ್ರಕ್ಚರ್ ಇರಲಿಲ್ಲ ಅಥವಾ ಸ್ಟೇಡಿಯಂಗಳು ಸರಿ ಇರಲಿಲ್ಲ, ಮೊಫಸಲ್ ಸೆಂಟರ್ಸ್ ನಲ್ಲಿ ಇದ್ದಿದ್ದಂತ ಒಂದು ಸ್ಟೇಡಿಯಂಗಳು ಇರಲಿಲ್ಲ, ಅಕಾಡೆಮೀಸ್ ಡಿಫಂಕ್ಟ್ ಆಗ್ಬಿಟ್ಟಿತ್ತು, ಆ, ಮತ್ತೆ ಗ್ರೌಂಡ್ಸ್ ಗಳು ನಮ್ಮ ಕೈಯಿಂದ ಜಾರೋಗಿತ್ತು. ಸೊ ಹಾಗಾಗಿ ಸುಮಾರು ಅನಾಹುತಗಳನ್ನಾಗಿತ್ತು. ಸೊ ಇವೆಲ್ಲ ಇನ್ನ ಗೊತ್ತಾದ್ಮೇಲೆ ನಮ್ಮ ಮೆಂಬರ್ಸ್ ಅವರು ಎಚ್ಚೆತ್ತು ಆ, ನಮ್ಮ ಮೇಲೆ ಒಂದು ಭರವಸೆ ತೋರಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಮೆಚ್ಕೊಳ್ಬೇಕಾಗತ್ತೆ.
ಕೆಎಸ್ಸಿಎಗೆ ವೆಂಕಟೇಶ್ ಆಯ್ಕೆ ಆಗಿರುವಂಥದ್ದು. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ಇನ್ನು ಮುಂದೆ ಹೊಸ ಸಾರಥಿ ವೆಂಕಟೇಶ್ ಪ್ರಸಾದ್, ಮಾಜಿ ಕ್ರಿಕೆಟಿಗ. ಅಧ್ಯಕ್ಷರಾದ ತಕ್ಷಣ ಮೊದಲ ಮಾತು, ಇನ್ನು ಮುಂದೆ ನೂತನ ಹೊಸ ಅಧ್ಯಾಯ ಆರಂಭ ಆಗುತ್ತೆ ಅಂತ. ವೆಂಕಟೇಶ್ ಪ್ರಸಾದ್ಗೆ ಏಳ್ನೂರ ನಲವತ್ತೊಂಬತ್ತು ಮತಗಳು ಬಿದ್ದಿತ್ತು. ಕೆ ಎನ್ ಶಾಂತಕುಮಾರ್ಗೆ ಐದುನೂರ ಐವತ್ತೆಂಟು ಮತಗಳು ಬಿದ್ದಿದೆ. ನೂರ ತೊಂಬತ್ತೊಂದು ಮತಗಳಿಂದ ಗೆದ್ದು ಬಿಗಿದ್ದಾರೆ ವೆಂಕಟೇಶ್ ಪ್ರಸಾದ್. ಈ ಮೂಲಕವಾಗಿ ಕೆಎಸ್ಸಿಎಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಸೆಂಟರ್ಸ್ ನಲ್ಲಿ.
ಉಪಾಧ್ಯಕ್ಷ ಸ್ಥಾನಕ್ಕೆ ಸುಜಿತ್ ಆಯ್ಕೆಯಾಗಿರೋದು, ಖಜಾಂಚಿ ಸ್ಥಾನಕ್ಕೆ ಬಿ ಎನ್ ಮಧುಕರ್ ಆಯ್ಕೆಯಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆನೆ ಈ ಚುನಾವಣೆ ಮುಂದು ಹೋಗ್ತಾ ಇರೋದಕ್ಕೆ ಅಸಮಾಧಾನ ವ್ಯಕ್ತವಾಗಿತ್ತು. ಫೈನಲಿ ಇವತ್ತು ಮತದಾನ ಪ್ರಕ್ರಿಯೆ ಪೂರ್ಣವಾಗಿ ವೆಂಕಟೇಶ್ ಪ್ರಸಾದ್ ಕೆಎಸ್ಸಿಎಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.